ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವ್ಲಾಗಿಗೆ ಆತ್ಮೀಯವಾದ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಸೊ ಆಲ್ಮೋಸ್ಟ್ ಎರಡು ತಿಂಗಳಾಯ್ತು ಗುರು ಎಲ್ಲೂ ರೈಡ್ ಹೋಗ್ದಿರಾ. ಸೊ ಹಂಗೆ ಇವತ್ತೊಂದು ಸಣ್ಣದಾಗೊಂದು ಟ್ರಯಲ್ಸ್ ಹೋಗೋಣ ಅಂತ. ಸೊ ಇವತ್ತು ನಾನು ಹೊರಟಿರೋದು ಕೋಪಟ್ಟಿ ಹಿಲ್ಸ್. ಸೊ ಇದೆಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ಭಾಗಮಂಡಲ ರಿಸರ್ವ್ ಫಾರೆಸ್ಟ್ ರೀಜನಲ್ಲಿ ಚೇರಂಬಾಣೆ ಅಂತ ಒಂದು ಪ್ಲೇಸ್ ಬರುತ್ತೆ, ಅದ್ರ ಹತ್ರ. ಈ ಜಾಗದ ಹೆಸರೇ ಕೋಪಟ್ಟಿ ಅಂತ. ಸೊ ಇದು ಮಡಿಕೇರಿಯಿಂದ ಒಂದು ಮೂವತ್ತೆರಡು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಯಾರೋ ಜನರು ಇದ್ದಾರೆ, ಅವ್ರನ್ನ ಕೇಳೋಣ. ಅಂಡಿ ಬೆಟ್ಟಕ್ಕೆ ಹೋಗಕ್ಕೆ ಬಿಡ್ತಾರಾ? ಕೋಪಟ್ಟಿಗೆ ಹೋಗಕ್ಕೆ ಬಿಡ್ತಾರಾ?
ಕೋಪಟಿಗೆ ಎಲ್ಲಿ ಇಲ್ಲ, ಇಲ್ಲೇ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ.
ಮ್ಯಾಪ್ ಹಿಂಗೆ ತೋರಿಸ್ತಾ ಇದೆ, ಮ್ಯಾಪ್ ಈತ ಇದೇ ರೋಡಲ್ಲಿ ತೋರಿಸ್ತಾ ಇದೆ.
ಕೋಪಟಿ ಆ ಸೈಡ್ ಐತೆ. ಆದ್ರೆ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಉಂಟಲ್ಲ, ಅಲ್ಲಿ ಬಸ್ ಸ್ಟಾಪ್.
ಚಟ್ಟಿಮನಿ.
ಹಾ, ಅಲ್ಲೇ ಹೋಗಿ ಅಲ್ಲೇ ಹೋಗ್ಬೇಕು ಕೋಪಟ್ಟಿಗೆ.
ಹಾಂ,
ಅಲ್ಲಿ ಹೇಳ್ಬೇಕು, ಕೇಳಿದ್ರೆ ಹೇಳ್ತಾರೆ. ಆನೆ ಎಲ್ಲ ಉಂಟು, ಸ್ವಲ್ಪ ಎಚ್ಚರ ಮಾಡ್ಕೋಬೇಕು.
ಆನೆ ಇದೆಯಾ?
ಹಾ, ಮೊನ್ನೆ ಮೊನ್ನೆ ಎಲ್ಲ ಬಂದಿದೆ.
ಹಗಲೊತ್ತು ಇರಲ್ಲ.
ಹಗಲೊತ್ತು ಅದೇ, ಅದು ಅಲ್ಲೆಲ್ಲ ಉಂಟು. ಒಂದು ಅಲ್ಲೊಂದು ಕಾಡು ಉಂಟು, ಆ ಕಾಡೊಳಗೆ ಉಂಟು ಕೋಪಟ್ಟಿಗೆ.
ಓಕೆ ಸರಿ, thank you, bye bye bye. Map ಹಾಕ್ಕೊಂಡು ಬಂದೆ, ಬಂದು ಎಲ್ಲೋ ಕರ್ಕೊಂಡು ಹೋಗಿದೆ. ನೋಡಿದ್ರೆ ಇಲ್ಲಿ ಜನರು ಈ ಕಡೆ ಹೋಗೋಕ್ಕಾಗಲ್ಲ, ಅಲ್ಲಿ ಮುಂದೆ ಜಂಕ್ಷನಿಂದ ಹೋಗ್ಬೇಕಂದ್ರು. ಸೊ ಒಂದು ನಾಲ್ಕೈದು kilometre dead waste, time waste. So ಮ್ಯಾಪ್ನ ನಂಬ್ಕೊಂಡು ಹಿಂದೆ ಥರ ಗುರು ಆಗೋದು. ಸೊ ತಿರ್ಗಾ ನಾನು ಎಲ್ಲಿಗೆ ಮೈನ್ ರೋಡಿಗೆ ಬಂದುಬಿಟ್ಟು ಮೈನ್ ರೋಡಿಂದ ಲೆಫ್ಟ್ ತೊಗೊಂಡು ಮುಂದೆ ಹೋಗ್ಬೇಕಂತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹೋಗೋಣ ನೋಡೋಣ. ಆ್ಯಕ್ಚುಲಿ ಇದು ಇದು ಮಡಿಕೇರಿ ರೋಡ್, ಈ ರೋಡಲ್ಲಿ ಹೋಗಬೇಕಿತ್ತು ನಾನು. ಸೊ ಮಿಸ್ಸಾಗಿ ಮಿಸ್ಸಾಗಿರಲ್ಲ, ಮ್ಯಾಪ್ನಿಂದ ಕರ್ಕೊಂಡು ಹೋಗಿದ್ದು ಈ ಕಡೆ. ಇದು ಆ್ಯಕ್ಚುಲಿ ಮಡಿಕೇರಿ ಮೈನ್ ರೋಡು. ಈ ಕಡೆ ಹೋದರೆ ಭಾಗಮಂಡಲ ತಲಕಾವೇರಿಗೆ ಹೋಗ್ತೀವಿ. ಸೊ ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ. ಈ ಕಡೆ ಲೆಫ್ಟ್ ತಗೋಬೇಕಂತೆ. ಸೊ ಇಲ್ಲಿ ಯಾರಾದರೂ ಲೋಕಲೈಟ್ಸ್ ಇದ್ದರೆ ಕೇಳ್ಕೊಂಡು ಹೋಗೋಣ, ತಿರ್ಗಾ ಸುಮ್ಮನೆ ಏನೋ ಪ್ರಾಬ್ಲಮ್ಸ್. ಸೊ ಬನ್ನಿ ಹೋಗೋಣ. ಸೊ ಇಲ್ಲೊಂದು ಆರ್ಚ್ ಕಾಣಿಸ್ತಾ ಇದೆ, ಸೊ ಮಹಾವಿಷ್ಣು ದೇವಾಲಯ ಕೋಪಟ್ಟಿ ಅಂತ. ಸೊ ಇದ್ರೊಳಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮುಂದೆ ಹೋಗ್ಬಿಟ್ಟು ಕೇಳೋಣ ಅವ್ರನ್ನ ಅಲ್ಲಿ ಏನು ಕತೆ ಅಂತ.
ಸೊ ಗೈಸ್, ಇಲ್ಲಿ ಕೇಳಿದವರೆಲ್ಲ ಹೋಗ್ಬೇಡ ಆನೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ, ಅದಕ್ಕಾಗಿ ಹೋಗ್ತಿರೋದಷ್ಟೇ. ನೋಡೋಣ ಅಲ್ಲಿ ಸಿಚುವೇಶನ್ ಯಾವ ಥರ ಇದೆ ಅಂತ. ಓ ರೋಡ್ ಮಾತ್ರ ಸಿಕ್ಕಾಪಟ್ಟೆ ಅಡ್ವೆಂಚರಸ್ ಆಗಿದೆ. ಸೊ ಮಳೆದು ರೋಡೇ ಇಲ್ಲ, ಒಂದು ಆಫ್ ರೋಡ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಕಾಣುತ್ತೆ ಅಷ್ಟೇ. ಸೊ ಗೈಸ್, ಎಲ್ಲ ಆಲ್ಮೋಸ್ಟ್ ಟ್ರೆಕ್ಕಿಂಗ್ ಬಂದಿದ್ದಾರೆ. ಓ ಕ್ರೇಜಿ ಗುರು, ಇಲ್ಲಿಂದ ಹತ್ಸೋದು ಕಷ್ಟ ಇದೆ. ಸೊ ಗೈಸ್, ಫೈನಲಿ ಇಲ್ಲಿ ತನಕನೇ ಬೈಕ್ ತಗೊಂಡು ಬರೋಕ್ಕೆ ಆಗೋದು. ಸೊ ನಿಮಗೆ ಕಾಣಿಸ್ತಿರ್ಬೋದು. ಸೊ ಈ ಥರ ಇದೆ, ತುಂಬ ರಫ್ ಇದೆ ಟೆರೈನ್. ನಮ್ಮ ಬೈಕ್ ಹತ್ತೋದು ತುಂಬ ಕಷ್ಟ ಇದೆ. ಸೊ ಅದರಿಂದ ಇಲ್ಲೇ ಎಲ್ಲಾದರೂ ಬೈಕ್ನ ಕೆಳಗಡೆ ನಿಲ್ಲಿಸ್ಬಿಟ್ಟು ಲೈಕ್ ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇಲ್ಲಿಂದ ಇವಾಗ ಒಂದು ಬ್ಯಾಚ್ ಹೋದರು. ಸೊ ಅವರು ಹೇಳಿದ್ರು ಮೇಲ್ಗಡೆ ತಗೊಬಂದರೆ ಕಷ್ಟ ಈ ಬೈಕ್ಸ್ ಎಲ್ಲ, ಸೊ ಕೆಳಗಡೆ ನಿಲ್ಲಿಸ್ಬೇಡಿ ಅಂತ. ಹಂಗಾಗಿ ಸುಮ್ಮನೆ ರಿಸ್ಕ್ ಏನು ತಗೊಳ್ಳೋದಂತ ಈಗ ಕೆಳಗಡೆ ಪಾರ್ಕ್ ಮಾಡಿಬಿಟ್ಟು ನಮ್ಮ ಮುಂದೆ ಟ್ರೆಕ್ ಟ್ರೆಕ್. ಸೊ ಗೈಸ್, ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೊತ್ತು ಬಿಸಿಲು ಇರಲಿಲ್ಲ ಗುರು, ಇವಾಗ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಯಾರೋ ಟೆಂಟ್ ಹಾಕಿದ್ದಾರೆ, ಸೊ ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡಿ ಸೆಟಪ್ ಸಖತ್ತಾಗಿದೆ. ಸೊ ಪ್ಲೇಸ್ ಮಾತ್ರ ಪೀಸ್ ಆಗಿದೆ. ಸೊ ಫೈರ್ ಕ್ಯಾಂಪ್ಸಲ್ಲಿ ಆಗುತ್ತೆ ಕಾಣಿಸ್ತಾ ಏನೋ. ಹೋಮ್ ಸ್ಟೇ, ಹೋಮ್ ಸ್ಟೇನ ಅಂತ ಇದು ಹೋಮ್ ಸ್ಟೇ ಕಾಣಿಸುತ್ತೆ. ಸೊ ಒಂದು ಬ್ಯಾಚ್ ಟ್ರೆಕ್ಕಿಂಗ್ಗೆ ಬಂದಿದ್ದಾರೆ. ಸೊ ಅವ್ರು ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾರೆ, ಅದು ಬಿಟ್ಟು ಬೇರೆ ಯಾರೂ ಇಲ್ಲ. ಸೊ ಇವಾಗ ಸ್ವಲ್ಪ ಬಿಸಿಲು ಡೌನ್ ಆಗಿದೆ. ಸೊ ಗೊತ್ತಿಲ್ಲ ಎಷ್ಟೊತ್ತಿರುತ್ತೆ ಅಂತ. ಒಂದು ಸಿಕ್ಸ್ ಕಿಲೋಮೀಟ್ರ್ ಅಪ್ರಾಕ್ಸ್ ಇದೆ ಅಂತ ಟ್ರೆಕ್ಕಿಂಗ್ ಮಾಡಲಿಕ್ಕೆ. ಒಂದು ಫಾರೆಸ್ಟ್ ಮಧ್ಯೆ ಹೋಗಬೇಕು, ಆಮೇಲೆ ಫೈನಲಾಗಿ ಬೆಟ್ಟ ಸಿಗುತ್ತೆ. ಸೊ ಆನೆದೇ ಒಂದು ಭಯ ಇರೋದು. ಸೊ ಇಲ್ಲಿ ಎಲ್ಲರೂ ಹೇಳ್ತಿದ್ದಾರೆ ಕೇರ್ಫುಲ್ಲಾಗಿ ಹೋಗಿ, ಆನೆ ಬಂದಿದೆ ಟೂ ತ್ರೀ ಡೇಸಿಂದ ಆನೆ ಇದೆ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ.
ಸೊ ಆ್ಯಕ್ಚುಯಲ್ ಟ್ರೆಕ್ಕಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ಈ ರೋಡಲ್ಲಿ ನಾವು ಹೋಗ್ಬೇಕಾಗುತ್ತೆ ಇವಾಗ. ಸೊ ಇಲ್ಲಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದೇನೋ. ಬೆವರು ಕಿತ್ಕೊಂಡು ಬರ್ತಿದೆ ಗುರು. ಇಷ್ಟೊತ್ತು ಚೆನ್ನಾಗಿತ್ತು, ಇವಾಗ ನೋಡಿ ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಹಿಂಗಂತ ಗೊತ್ತಿದ್ರೆ ನಾನು ಬೆಳಿಗ್ಗೆನೇ ಬರಬೇಕು ಬರ್ತಾಯಿದೆ. ನೋಡೋಣ. ಸೊ ಈ ಟ್ರೆಕ್ ತುಂಬಾ ಕಷ್ಟ ಇದೆ ಅಂತ ಅನಿಸ್ತಾ ಇದೆ. ಅಂದರೆ ಲೆವೆಲ್ ರೋಡ್ಸೇ ಏನಿಲ್ಲ, ಫುಲ್ ಈ ಥರ ನೀವು ಕಾಣಿಸ್ತಿರ್ಬೋದು, ಫುಲ್ ಈ ಥರನೇ ಇರೋದು. ಈಗಲೇ ಇಷ್ಟೊಂದು ಸುಸ್ತಾಗ್ತಿದೆ, ಇನ್ನು ಎಷ್ಟು ದೂರ ಹೋಗ್ಬೇಕು ನನಗೆ ಗೊತ್ತಿಲ್ಲ. ಸೊ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಿಕ್ಕಾಪಟ್ಟೆ ಹ್ಯೂಮಿಡಿಟಿ ಇದೆ, ಅದೊಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಬಟ್ ಇಲ್ಲಿಗೆ ಸೋಲೋ ಬರೋಕ್ಕಿಂತ ಫ್ರೆಂಡ್ಸ್ ಜೊತೆ ಬಂದರೆ ಚೆನ್ನಾಗಿರುತ್ತೆ. ಸೊ ನಾನೊಂದು ನನ್ನ ಇಬ್ಬರಲ್ಲಿ ಫ್ರೆಂಡ್ಸ್ನ ಕರೆದೆ, ಸೊ ಅವ್ರು ಬ್ಯುಸಿ ಇದ್ದರು. ಆ್ಯಕ್ಚುಲಿ ನಾನು ಪ್ಲ್ಯಾನ್ ಸಡನ್ ಮಾಡಿದೆ ಆಯಿತಾ. ಸೊ ಯಾವ ರೇಂಜಲ್ಲಿ ಸ್ವೆಟ್ಟಿಂಗ್ ಆಗ್ತಿದ್ದೀನಿ ಅಂದರೆ, ಹಾಂ ಸಖತ್ ಸ್ವೆಟ್ಟಿಂಗ್ ಆಗ್ತಿದೆ. ಅಯ್ಯೋ ನಾನು ತಿರ್ಗಾ ರೋಡ್ ಮಿಸ್ ಆದೆ ಅಲ್ಲ ಗುರು, ಶಿಟ್. ಇದು ಎರಡೆರಡು ಸರಿ ಮಿಸ್ ಆಗ್ತಿರೋದು, ತಿರ್ಗಾ ವಾಪಸ್ ಹೋಗಬೇಕು. ಅದಕ್ಕೆ ಫಸ್ಟ್ ಟೈಮ್ ಬಂದರೆ ಇದೇ ಗೋಳು. ಈ ಕಡೆ ಅಂತೂ ಹೋಗೋಕ್ಕೆ ದಾರಿ ಇಲ್ಲ, ಇದು ಎಂಡ್ ಇಲ್ಲಿಗೆ. ಸೊ ಗೈಸ್, ಈ ಟ್ರೆಕ್ ನನಗೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಫುಲ್ ನಾನು ಕಳೆದೋಗ್ಬಿಟ್ಟಿದ್ದೀನಿ ಫಾರೆಸ್ಟ್ ಒಳಗಡೆ, ದಾರಿನೇ ಇಲ್ಲ. ಎಲ್ಲೋ ಎಲ್ಲೋ ಒಂದೊಂದೊಂದು ಇಂಟರ್ ಕನೆಕ್ಷನ್ ರೋಡ್ಸ್ ಇದೆ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ, ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ನಿಮ್ಗೆ ಕಾಣಿಸ್ತಿರ್ಬೋದು, ಈ ಥರ ಹೋದರೆ ಇಲ್ಲೊಂದು ದಾರಿ ಇದೆ, ಅಲ್ಲಿ ಬಂದರೆ ಆ ಕಡೆ ಅಲ್ಲೊಂದು ದಾರಿ ಇದೆ. ಸೊ ನೀವು ನೋಡ್ತಿರ್ಬೋದು, ಇದು ಒಂದು ದಾರಿನೇ, ಹಿಂಗೆ ಹೋಗ್ಲಿಕ್ಕೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಸೊ ಈ ದಾರಿ ನೋಡಿದ್ರೆ ಹಿಂಗೆ ಇಲ್ಲೊಂದು ದಾರಿ ಇದೆ. ಸೊ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಜೊತೇಲಿ ಯಾರನ್ನಾದ್ರೂ ಕೇಳೋಣ ಅಂದರೆ ಒಬ್ಬರೂ ಇಲ್ಲ ಇಲ್ಲಿ. ನಾನು ಫುಲ್ ಫಾರೆಸ್ಟ್ ಒಳಗಡೆ ಇದ್ದೀನಿ, ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಸೊ ಈ ಟ್ರೆಕ್ಕನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ ಅನಿಸ್ತಾ ಇದೆ. ಬಟ್ ನೋಡೋಣ, ಏನಾದರೂ ಒಂದು ಪಾಸಿಬಿಲಿಟೀಸ್ ಟ್ರೈ ಮಾಡ್ತೀನಿ. ಬಟ್ ಆಲ್ಮೋಸ್ಟ್ ಒಂದು ಒನ್ ಅವರಿಂದ ಅಲ್ಲಲ್ಲಲ್ಲೇ ಸುತ್ತಾಡ್ತಾ ಇದ್ದೀನಿ, ಏನು ಗೊತ್ತಾಗ್ತಿಲ್ಲ ಲಿಟ್ರಲಿ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ.
ಫಸ್ಟ್ ಒಂದ್ಸರಿ ಮೇಲ್ಗಡೆ ಬಂದ್ಬಿಟ್ಟು ತಿರ್ಗಾ ಕೆಳಗಡೆ ಹೋಗಿ ಅಲ್ಲಿ ಯಾರನ್ನೋ ರೂಟ್ ಕೇಳ್ಕೊಂಡು ಅವ್ರು ಹೇಳ್ದಂಗೆ ಬಂದೆ. ಆದ್ರೂ ದಾರಿ ತಪ್ಪೋಗ್ಬಿಟ್ಟಿದೆ. ಏನು ಕತೆ ಗೊತ್ತಾಗ್ತಿಲ್ಲ. ಈ ಥರ ಎಕ್ಸ್ಪೀರಿಯನ್ಸ್ ನನಗೆ ಎಲ್ಲೂ ಆಗಿರಲಿಲ್ಲ. ಎಲ್ಲೋ ಒಂದು ಆಚೆ ಕಡೆ ಈ ಫಾರೆಸ್ಟ್ ಕಳೆದ್ರೆ ಬೆಟ್ಟ ಸಿಗುತ್ತೆ ಅಂತ ಅನಿಸ್ತಾ ಇದೆ, ಬಟ್ ಫಾರೆಸ್ಟಿಂದ ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ, ದಾರಿ ಸಿಗ್ತಾ ಇಲ್ಲ. ಸರಿ, ಎನಿವೇ ನೋಡೋಣ ಬನ್ನಿ. ಆನೆ ಲದ್ದಿ ಬೇರೆ ಇದೆ ಇಲ್ಲಿ. ಸೊ ಇಲ್ಲಿಂದ ಓ ಶಿಟ್, ಇಲ್ಲಿಂದ ಆಚೆ ಕಡೆ ಹೋಗೋಕ್ಕಾಗಲ್ಲ. ಓಹ್, ಇಲ್ಲಿ ಹೋಗೋಕ್ಕಾಗಲ್ಲ. ಸೊ ಆಗ್ಲಿಂದ ಇದೇ ಥರ ಆಗ್ತಿರೋದು ನನಗೆ. ಸಣ್ಣ ಸಣ್ಣ ದಾರಿ ಸಿಗ್ತಾಯಿದೆ, ಬಟ್ ಮುಂದೆ ಹೋದರೆ ದಾರಿನೇ ಇಲ್ಲ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಫಕ್ ಗುರು, ಹೆಂಗೋಲೋ ಕಾಡಿಂದ ಆಚೆ ಬಂದಿದ್ದೀನಿ, ಈ ಥರ ಒಂದು ವ್ಯೂಗೆ ಬಂದಿದ್ದೀನಿ. ಹೆಂಗೋಲೋ ದಾರಿ ತಪ್ಪಿ ಇಲ್ಲಿ ತನಕ ಬಂದಿದ್ದೀನಿ. ಸೊ ಇಲ್ಲಿಂದ ಏನಾದ್ರು ದಾರಿ ಸಿಗ್ಬೋದಂತ ನೋಡೋಣ ಮುಂದೆ. ಇದೊಂಥರ ಇದು ಮಾಡಿರೋದ್ರಲ್ಲಿ ಬೆಸ್ಟ್ ಆ್ಯಂಡ್ ಚಾಲೆಂಜಿಂಗ್ ಟ್ರೆಕ್ ಅಂತ ಹೇಳ್ಬೋದು. ಸೀರಿಯಸ್ಲಿ ಗೊತ್ತಿಲ್ದಿರೋ ಪ್ಲೇಸ್ಗೆ ಬಂದರೆ ಕಷ್ಟ ಗುರು. ಸೊ ಅಲ್ಲಿ ಟಾಪ್ಗೆ ಹೋಗ್ಬೇಕಾಗುತ್ತೆ. ಸೊ ಆ ಕಡೆ ಹೋದರೆ ವ್ಯೂ ಸಿಗ್ಬೋದೇನೋ ನೋಡೋಣ. ಬಟ್ ಇಲ್ಲಿಂದ ವ್ಯೂ ನೋಡ್ಕೊಳ್ಳಿ ಒಂಚೂರು.
ಸೊ ಇದ್ರ ಆಚೆಗೆ ಹೋದರೆ ಒಂದು ಒಳ್ಳೆ ವ್ಯೂ ಇರ್ಬೋದೇನೋ, ನೋಡೋಣ. ಸಖತ್ ಚಾಲೆಂಜಿಂಗ್ ಆಗಿದೆ, ಇನ್ನು ಅಷ್ಟು ಹತ್ಬೇಕು ನಾನು. ಸೊ ಅಲ್ಲೇನು ಕಾಣಿಸ್ತಿದೆ ಅಷ್ಟು ಹತ್ತಬೇಕು. ಸೊ ಫೈನಲಿ ಗೈಸ್ ಟಾಪಿಗೆ ಬಂದಾಯಿತು. ಸೊ ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂದರೆ ಆ ಕಾಡು ಒಳಗಡೆ ನಿಮಗೆ ತೋರಿಸ್ತೀನಿ ಆ ಕಾಡು ಯಾವ ಥರ ಇದೆ ಅಂತ ಹೇಳಿದ್ರೆ. ಸೊ ಅಲ್ಲೇನು ಕಾಣಿಸ್ತಿದೆ ಆ ಕಾಡು ಒಳಗಡೆಯಿಂದ ಆ್ಯಕ್ಚುಲಿ ದಾರಿ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಒಂದೇ ಕಡೆ ಬರ್ತಿದ್ದೆ, ದಾರಿ ಎಲ್ಲೋ ಮಿಸ್ ಆಯಿತು. ಬಟ್ ಏನು ವಿಷಯ ಅಂತ ಮುಂದೆ ಬರ್ತಾ ಬರ್ತಾ ಎಲ್ಲ ಇಂಟರ್ ಕನೆಕ್ಟೆಡ್ ದಾರಿಗಳಿದ್ದಿದಲ್ಲಿ ಅದು ಕನ್ಫ್ಯೂಸ್ ಆಗಿದೆ. ಫೈನಲಿ ಹೆಂಗೋ ಕಷ್ಟಪಟ್ಕೊಂಡು ಮೇಲುವರೆಗೆ ಬಂದಿದ್ದೀನಿ. ಸೊ ಇಲ್ಲಿಂದ ಇನ್ನು ಅದೊಂದು ಪೀಕ್ ಇದೆ. ಸೊ ಅಲ್ಲಿಗೆ ಹೋದಕ್ಕೆ ಹೋಗೋಕ್ಕೆ ತುಂಬ ಚಾಲೆಂಜಿಂಗ್ ಇದೆ. ಸೊ ಅದಕ್ಕಾಗಿ ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟು ಕಷ್ಟಪಟ್ಕೊಂಡು ಬಂದಿದ್ದೀನಿ. ಸೊ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ದಯವಿಟ್ಟು ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ಆ್ಯಕ್ಚುಲಿ ನಾನು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ನನಗೇನು ಸಕ್ಸಸ್ ಸಿಕ್ಕಿಲ್ಲ ಅಂದರೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ನೋಡಿ, ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ ನಾನು ನಿಮಗೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಎಷ್ಟೇ ಹಾರ್ಡ್ ವರ್ಕ್ ಇದ್ರೂ. ಬಟ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೈನ್ ಸಪೋರ್ಟ್ ಮ್ಯಾಟ್ರ್ ಆಗುತ್ತೆ. ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಬಂದು ಈ ಥರ ಕಷ್ಟ ಅನುಭವಿಸ್ಬಿಟ್ಟು ಲಿಟ್ರಲಿ ಏನು ಅಪ್ರಿಸಿಯೇಷನ್ ಸಿಕ್ಕಲ್ಲ ಅಂದರೆ ನಾವು ಮಾಡಿರೋ ಕೆಲಸಕ್ಕೆ ಅರ್ಥನೇ ಇರಲ್ಲ. ಸೊ ವೀಡಿಯೋ ಮಾಡಿಬಿಟ್ಟು ಎಡಿಟಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಎರಡರಿಂದ ಮೂರು ದಿನ ಬೇಕಾಗುತ್ತೆ. ಸೊ ಅದು ಅಷ್ಟು ಕಷ್ಟಪಟ್ಟು ಅಪ್ಲೋಡ್ ಮಾಡಿದ್ರೂ ಅಲ್ಲಿ ಬರೋ ಲೈಕ್ಸು ಒಂದು ಹದಿನೈದು ಇಪ್ಪತ್ತು ಲೈಕ್ಸು, ಒಂದು ನೂರೈವತ್ತು ಇನ್ನೂರು ಒಳಗಡೆ ವ್ಯೂಸು. ಆವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ದಯವಿಟ್ಟು ನೋಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ನಿಮ್ಮ ಒಪಿನಿಯನ್ ತಿಳಿಸಿ, ಲೈಕ್ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ, ವೀಡಿಯೋ ವೀಡಿಯೋದಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ. ನನ್ನ comment box every time open ಆಗಿರುತ್ತೆ, ನಿಮಗೆ ನಿಮ್ಮದು ಒಪಿನಿಯನ್ಸ್ ಆರಾಮ್ಸೆ ತಿಳಿಸ್ಬೋದು. But end of the day ನಾವು ಮಾಡಿರೋ ಒಂದು ಹಾರ್ಡ್ ವರ್ಕ್ಗೆ ಅಪ್ರಿಸಿಯೇಷನ್ ಸಿಕ್ಕಿಲ್ಲ ಅಂತ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗುತ್ತೆ. ಬಟ್ ನೀವು ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ.
ಸರಿ ನೋಡುವ, ಇವಾಗ ಇನ್ನೊಂದು ಸ್ವಲ್ಪ ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ, ನನಗೆ ಒಂದು ಟೈಮ್ ಲ್ಯಾಪ್ಸ್ ವೀಡಿಯೋ ಹಾಕ್ತೀನಿ. ಸೊ ಅದಾದಮೇಲೆ ಹೊರಡ್ತೀನಿ. ಸೊ ಗೈಸ್, ಇವಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ ಮೇಲೆ ಸೊ ಕೆಳಗಡೆ ಇಳಿತಾ ಇದ್ದೀನಿ. ಸಖತ್ತಾಗಿದೆ ಇಲ್ಲಿ ಮಾತ್ರ. ಮೇಲ್ಗಡೆ ತಣ್ಣಗೆ ಗಾಳಿ, ಒಳ್ಳೆ ಮಸ್ತ್ ಬಿಸಿಲೆಲ್ಲ ಹೋಗಿದೆ ಇವಾಗ, ಸ್ವಲ್ಪ ಪೀಸ್ ಆಗಿತ್ತು ನೇಚರು. ಇವಾಗ ಹೋಗೋದೇ ಇರೋದು ಗುರು ದೊಡ್ಡ ತಲೆನೋವು, ರೋಡ್ ತಿರ್ಗಾ ಹುಡ್ಕೊಂಡು ಹುಡ್ಕೊಂಡು ಹೋಗಬೇಕು. ಎನಿವೇ ಬಂದಿದ್ದೀನಿ, ನಿಮ್ಗೆ ಇನ್ನೊಂದ್ಸರಿ ಲಾಸ್ಟಾಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಇಲ್ಲಿ ಸೀನ್ಸ್. ಸೊ ಸಖತ್ ಸೀನ್ಸ್ ಅಂದ್ಕೊಳ್ಳಿ. ನೋಡೋಣ, ಇವಾಗ ಹೋಗ್ತಾ ಸ್ಲಿಪ್ಪರ್ ಇದೆ, ನೋಡಬೇಕು, ಸ್ವಲ್ಪ ಕೇರ್ಫುಲ್ಲಾಗಿ ಇಳಿಬೇಕಾಗುತ್ತೆ. ಸೊ ಇವಾಗ ಬರ್ತಾ ಒಂದು ದಾರಿ, ಹೋಗ್ತಾ ಒಂದು ದಾರಿಲಿ ಹೋಗ್ತಿದ್ದೀನಿ. ಗೊತ್ತಿಲ್ಲ ತಿರುಗಿ ಎಲ್ಲೆಲ್ಲಿ ಮಿಸ್ ಆಗುತ್ತೆ ಅಂತ. ಸೊ ಫಾರೆಸ್ಟ್ ರೋಡ್ ಬಂದೀನಿ, ಇಲ್ಲಿ ಎಲ್ಲ ಕಡೆಯೂ ದಾರಿ ಇದೆ, ಈ ಕಡೆ ಒಂದು ದಾರಿ ಉಂಟು, ಈ ಕಡೆ ಒಂದು ದಾರಿ ಉಂಟು, ಈ ಕಡೆ ಒಂದು ದಾರಿ ಉಂಟು. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಫೈನಲಿ ಒಟ್ಟಿನಲ್ಲಿ ರೀಚ್ ಆದರೆ ಸಾಕು. ನೋಡೋಣ ಎಷ್ಟೊತ್ತು ತಗೊಳ್ತೆ ಅಂತ ಇಲ್ಲಿಂದ ಹೊರಗಡೆ ಬರೋಕ್ಕೆ. ಸೊ ಹಂಗೂ ಹಿಂಗೂ ರೋಡ್ ಸಿಕ್ತು ನಮಗೆ. ಫೈನಲಿ ಟ್ರೆಕ್ಕೂ ಕಂಪ್ಲೀಟ್ ಆಯಿತು. ಹೊಟ್ಟೆ ಹಸಿತಾ ಇದೆ. So guys, finally trekking complete ಆಯಿತು. ಸೊ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಇದ್ರೂ ಅಚೀವ್ ಮಾಡಿದ್ದೀನಿ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ಈಗ ನನ್ನ ಕೆಲಸ ಮಾಡಿದ್ದೀನಿ. ಸೊ ನೀವು ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನಿಮ್ಮ ಸಪೋರ್ಟಿಂದ ಇದೆಲ್ಲ ಮಾಡೋಕ್ಕೆ ಸಾಧ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಏನು ಮಾಡಿದ್ರು ಅದು ಕೆಲ್ಸಕ್ಕೆ ಬರಲ್ಲ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. So thank you for watching. Video enjoy ಮಾಡಿದ್ದೀನಿ ಅನ್ಕೊತೀನಿ. ಸೊ ಮತ್ತಷ್ಟು ಒಳ್ಳೊಳ್ಳೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಅಲ್ಲಿ ತನಕ ಬಾಯ್, ಟೇಕ್ ಕೇರ್.